ಕಸದಲ್ಲಿ ಕೊಳೆಯುತ್ತಿರುವ ಭಾಲ್ಕಿ ಪಟ್ಟಣ ಪುರಸಭೆಯ ಅಧಿಕಾರಿಗಳಿಂದ ಈ ತರ ಆಗುತ್ತಿರುವುದು ಘಟನೆ. ಬೀದರ್ ಜಿಲ್ಲೆ ಭಾಲ್ಕಿ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ದಿನಾಲೂ ಸಾವಿರಾರು ಸಂಖ್ಯೆಯಲ್ಲಿ ಓಡಾಡುವ ಸ್ಥಳ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರುವ ಇಂದಿರಾ ಕ್ಯಾಂಟೀನ್ ಹತ್ತಿರ ಕಸದಿಂದ ಕೊಳೆತು ನಾರುತ್ತಿರುವ ಪದಾರ್ಥಗಳಿಂದ ಗಬ್ಬು ವಾಸನೆಯಿಂದ ದುರ್ವಾಸನೆಯಿಂದ ಕೂಡಿರುತ್ತದೆ. ಇದನ್ನು ಅರಿಯದೆ ಪುರಸಭೆ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಇಂತಹ ಅಧಿಕಾರಿಗಳಿಂದ ಸಾರ್ವಜನಿಕರಿಗೂ ಹಾಗೂ ಬಡವರಿಗೂ ಸಾವಿರಾರು ರೋಗಾಣುಗಳು ಮತ್ತು ರೋಗಗಳು ಹುಟ್ಟಿಸುವ ಕೆಲಸ ಉತ್ಪತ್ತಿಯಾಗುತ್ತಿದೆ. ಏಕೆ ಗೊತ್ತಾ? ರಾಜ್ಯ ಸರ್ಕಾರವು ಬಡವರಿಗಾಗಿ ಹಾಗೂ ಕೂಲಿ ಕಾರ್ಮಿಕರಿಗಾಗಿ ಮತ್ತು ಇನ್ನಿತರಿಗಾಗಿ ಯಾರು ಹೊಟ್ಟೆ ಹಸುವಿನಿಂದ ಉಪವಾಸ ಬದುಕಬಾರದು, ಕಡಿಮೆ ಖರ್ಚಿನಲ್ಲಿ ಹೊಟ್ಟೆ ತುಂಬ ಊಟ ಸಿಗುವುದು ಇದು ಇಂದಿರಾ ಕ್ಯಾಂಟೀನ್. ಆದರೆ ಇದರ ಸುತ್ತಮುತ್ತಲಿನಲ್ಲಿ ಬಹಳ ಹೊಲಸು ದುರ್ವಾಸನೆಯಿಂದ ಕೂಡಿರುತ್ತದೆ. ಹೀಗಾದರೆ ಇದರಿಂದ ಬಡವರಿಗಾಗಿ, ಕೂಲಿ ಕಾರ್ಮಿಕರಿಗಾಗಿ ಮತ್ತು ಈ ಕ್ಯಾಂಟೀನ್ನಲ್ಲಿ ಊಟಕ್ಕಾಗಿ ಬಂದವರಿಗಾಗಿ ಹೇಗೆ ರೋಗ ಬರುವುದಿಲ್ಲ? ಇದನ್ನು ಅರ್ಥ ಮಾಡಿಕೊಳ್ಳುವ ವಿಷಯವಾಗಿದೆ. ಮತ್ತು ನಮ್ಮ ಭಾಲ್ಕಿಯ ಮತಕ್ಷೇತ್ರದ ಶಾಸಕರು, ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕರ್ನಾಟಕದ ರಾಜ್ಯದ ಅರಣ್ಯ ಮತ್ತು ಪರಿಸರ ಸಚಿವರಾದ ಈಶ್ವರ್ ಬಿ ಖಂಡ್ರೆಯವರು ಹಾಗೂ ಯುವ ನಾಯಕರು, ಶಿಕ್ಷಣ ಪ್ರೇಮಿಗಳು, ಬಡವರ ಬಂಧುಗಳು, ಬೀದರ್ ಜಿಲ್ಲೆಯ ಸಂಸದರಾದ ಸಾಗರ್ ಖಂಡ್ರೆಯವರು ಜನರಿಗಾಗಿ ಹಾಗೂ ಸಾರ್ವಜನಿಕರಿಗಾಗಿ ಸರ್ಕಾರದ ಮೇಲೆ ಒತ್ತಡ ಹೇರಿ ಸಾವಿರಾರು ಕೋಟಿ ರೂಪಾಯಿಗಳು ಭಾಲ್ಕಿ ಪಟ್ಟಣಕ್ಕೆ ತಂದು ಇದು ಒಂದು ಭಾಲ್ಕಿ ಪಟ್ಟಣ ಬಹಳ ಸೌಂದರ್ಯೀಕರಣ ಮಾಡುವುದಕ್ಕಾಗಿ ಶ್ರಮಿಸುತ್ತಿದ್ದಾರೆ. ಆದರೂ ಕೂಡ ಇಲ್ಲಿನ ಪುರಸಭೆ ಅಧಿಕಾರಿಗಳು ಈ ಜವಾಬ್ದಾರಿತನದಿಂದ ಈ ಭಾಲ್ಕಿ ಪಟ್ಟಣ ಸೌಂದರ್ಯೀಕರಣ ಮಾಡುವುದಕ್ಕೆ ಆಸಕ್ತಿ ತೋರುತ್ತಿಲ್ಲ. ಇದನ್ನು ವಿಡಿಯೋದಲ್ಲಿ ತಾವು ನೋಡಬಹುದು. ಮತ್ತು ಪುರಸಭೆಯಲ್ಲಿರುವ ನಾಲ್ಕು ಚಕ್ರದ ವಾಹನಗಳು ಅಂದರೆ ಕಸ ಸರಬರಾಜು ಮಾಡುವ ವಾಹನವಾಗಲಿ, ನೀರು ಸರಬರಾಜು ಮಾಡುವ ವಾಹನವಾಗಲಿ ಹಾಗೂ ಟ್ರ್ಯಾಕ್ಟರ್ ಆಗಲಿ ಎಲ್ಲವನ್ನೂ ಒಳಗೊಂಡಿವೆ. ಆದರೆ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ನೀರು ಸರಬರಾಜು ಮಾಡುವ ನೀರಿನ ಟ್ಯಾಂಕರ್ ಅನ್ನು ಒಬ್ಬ ಖಾಸಗಿ ವ್ಯಕ್ತಿಯ ಕೆಲಸದ ಪ್ರಯುಕ್ತ ಟ್ರ್ಯಾಕ್ಟರ್ ಮುಖಾಂತರ ನೀರಿನ ಟ್ಯಾಂಕರ್ ಅನ್ನು ಅಲ್ಲಿ ನಿಲ್ಲಿಸಿರುತ್ತಾರೆ. ಇದರ ಬಗ್ಗೆ ಪುರಸಭೆಯ ಇನ್ಸ್ಪೆಕ್ಟರ್ಗಳಾದ ಸಂತೋಷ್ ಪಾಂಚಾಳ್ ಅವರಿಗೆ ಅದೇ ಸ್ಥಳದಲ್ಲಿ ವಿಚಾರಿಸಿದರೆ ಈ ಟ್ರ್ಯಾಕ್ಟರ್ ಆಗಲಿ ನಮ್ಮದಲ್ಲ ಅನ್ನುವ ಉತ್ತರ ಈ ವಿಡಿಯೋದಲ್ಲಿ ಹಾಗಾದರೆ ಈ ಟ್ರ್ಯಾಕ್ಟರ್ ನಮ್ಮದಲ್ಲ ಅನ್ನೋದಾದ್ರೆ ನಾಳೆ ಒಂದಿನ ಪುರಸಭೆ ಕಚೇರಿಯನ್ನು ಬೇರೆಯವರಿಗೆ ಮಾರಾಟ ಮಾಡಿ ನಮ್ಮದಲ್ಲ ಅನ್ನುವ ಪರಿಸ್ಥಿತಿ ಬರುತ್ತದೆ. ಇದನ್ನು ಹೇಳುವುದು ಕೂಡ ಈ ವಿಡಿಯೋದಲ್ಲಿ ನೋಡಬಹುದು. ಇಂತಹ ವಿಷಯಗಳು ಕಣ್ಣಿಗೆ ಕಾಣದ ಹಾಗೆ ತಾಲೂಕು ಆಡಳಿತ ಕೂಡ ಕಣ್ಣು ಮುಚ್ಚಿ ಕುಳಿತುಕೊಂಡಿದೆ. ಇದು ಬಹಳ ಘೋರವಾದ ಭಾಲ್ಕಿ ಪಟ್ಟಣಕ್ಕೆ ಅನ್ಯಾಯವಾಗುತ್ತಿದೆ. ಈಗಲಾದರೂ ಸಾರ್ವಜನಿಕರು ಎಚ್ಚೆತ್ತುಕೊಂಡು ಇಂತಹ ಅಧಿಕಾರಿಗಳ ವಿರುದ್ಧ ಎದ್ದು ನಿಂತು ಆವಾಜ್ ಹಾಕಬೇಕು, ಒಳ್ಳೆಯ ಕೆಲಸಕ್ಕೆ ಸಹಕರಿಸಬೇಕು. ಮತ್ತು ಈ ವಿಡಿಯೋದಲ್ಲಿ ಕೊಳೆತು ಹೋಗಿರುವ ಎಷ್ಟೆಷ್ಟು ಹಾಳಾಗಿರುವುದು ತಾವು ಕೂಡ ನೋಡಬಹುದು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಏ ತಮ್ಮ, ಬಂದ್ ಮಾಡು. ಏ ತಮ್ಮ.
ನೀವ್ಯಾರು? ಮುನ್ಸಿಪಾಲ್ಟಿ ಶೂಟ್ ಕರೋ.
ಹಾಂ,
ಇಲ್ಲಿ ಯಾಕೆ ಇದು ಬರೀ ಗಾಡಿ ಬಂತು? ಹ್ಮ್
ನಮಗೇನು ಕೊನಾರಿ ಸರ್?
ಇಲ್ಲ ಇಲ್ಲ, ಯಾರು ಕಳ್ಸ್ಯಾರ ನಿಂಗ?
ಯಾರು ಕಳ್ಸ್ಯಾರ?
ಸರ್ ಕಳ್ಸಾರ
ಯಾಸರು ಯಾಸರು
ಯಾರು ಸರ್? ಯಾರು? ಯಾ ಸರ್?
नहीं नहीं, फोन नको, बात करो, वीडियो बनाओ.
ನೀ ಹೇಳಿ, ನಿಂದ ಏನಾರ ಹೇಳತಮ್ಮ, ಅಂದ್ಲಕ್ ಹೋಗ್ಬೇಡ ನೀ.
ಯಾಸರು ಇಲ್ಲ, ಯಾಸರು ಯಾಸರು ಅಂತ ಹೇಳ್ರಿ ಅಣ್ಣ.
ಸರ್ ಅಂದ್ರೆ ಯಾರು?
ನೀವು ಮಾತಾಡಿದ್ರೆ ಯಾಸರು ಅಂತ ಹೇಳ್ರಿ, ನಮಗೆ ಸಾಕಟ್ಟೆ, ನಾವ್ ಅವ್ರಿಗೆ ಮಾತಾಡ್ತೇವೆ.
ಹೆಸರು ಬೇಕಲ್ಲ ತಮ್ಮ. ಹೆಸರು ಹೆಸರು ಹೇಳಲ್ಲ.
ಹೆಸರು ಹೇಳ್ರಿ, ಹೆಸರು ನಿನಗೆ ಸಂಬಂಧ ಇಲ್ಲ ನಮಗ, ನೀ ಹೆಸರು ಹೇಳಿ ಸಾಕಟ್ಟೆ.
ಯಾ ಸರ್ ಹೆಸರು ಹೇಳ, ನಿನಗೇನ್ ಪ್ರಾಬ್ಲಮ್ ಆಗಲ್ಲ.
ಹ್ಮ್
ಸರ್ ಹೇಳ್ಯಾರಂತ ನಮಗೆ ಜಾಮದಾರ್ಗಳು ಹೇಳ್ಯಾರ.
ಯಾ ಸರ್ ಅಣ್ಣ? ಸರ ಹೆಸರು ಬೇಕಲ್ಲ. ಯಾವ ಜಮಾದಾರವ್ರ ಹೆಸರು ಅಣ್ಣ?
ಅವಿನಾಶ
ಹಾ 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 ತಹಸೀಲ್.
ಅವಿನಾಶ್ ಅವರು, ಅಂಬಾದಾಸ್.
ಅಂಬಾದಾಸಣ.
ಏರ್ಸ್ಬಾರ್ದು, ನ್ಯೂಸ್ ಏರ್ಸ್ಬಾರ್ದು, ಹಚ್ಚಬಾರ್ದು, ಏರ್ಸ್ಬಾರ್ದು, ಸುಮ್ಮನೆ ಕೂತೇವು.
ನಾವು ನಮ್ಮೂರ್ಯಾರ ಅಂತೇಳಿ ನಾವು ಬಿಡ್ಲತ್ತೇವ, ಅದು ನಮ್ ತಪ್ಪದ.
ಇಸ್ಮಾಲ್ ಭಾಯ್ ಬೋಲ್ಯಾಕೆ ನೈ ಬಾತ್.
ಸರಿ, ಹೌದು.
ಅಧಿಕಾರಿ ನಮ್ಮವ್ರು ಎಲ್ಲ ಅಂತೇವಲ್ಲ, ಅದು ನಮ್ಗೆ ಜೋಡ ಇರ್ತಾವ.
ಹಾ, ಹಂಗೆ ಅದ ಇದು ಮತ್ತೆ.
ನಮ್ಮವ್ರು ಎಲ್ಲಿ
ಈಗ ಹೋತರ ರೆಡ್ ಅಣ್ಣ ಗಾಡಿ ಹತ್ತ ಹಿಡ್ದೆ
ಇದು ಯಾರು ಹಾಕ್ತಾರ?
ನಮಗೇನು ಸೋದ ನಿಮ್ಮ ಮುನ್ಸಿಪಾಲ್ಟಿದವ್ರು
ಅದು ನಿಮ್ಮವ್ರ ಹೆಸರು ಗೊತ್ತಿಲ್ರಿ, ನಿಮ್ಮವ್ರ ಗಾಡಿ
ಫೋಟೋ ಹೊಡೆದೈತ್ರ ಅವ್ರದ್ದು.
ಯಾರು ಫೋಟೋ ಅದಕ್ಕೆ ನಮಗೆ ಯಾವ ಹಚ್ಚದ? ಈಗ ನಿಮ್ಗೆ ಕುನಲ್ಲ ಈ ಗಾಡಿ ಯಾರು ಇರ್ತಾರ?
ನೋಡ್ ನೋಡಸರ ಗಾಡಿ ಏರ್ಸೋದು ಹೆಚ್ಚಾಕಿ
ಈ ಗಾಡಿ ಯಾರು ಇರ್ತಾರ ನಿಮ್ಗೆ ಕುನಲ್ಲ? ನಾವ್ ಯಾಕೆ ಫೋಟೋ?
ಇದು ನಮ್ದಿಲ್ಲ ಗಾಡಿ ಅದು.
ಹಾಂ,
ಅದು ನಮ್ದಿಲ್ಲ.
ಇದು ಟಿ ಎಮ್ ಸಿದಲ್ಲ,
ಮುನ್ಸಿಪಾಲ್ಟಿದವ್ರು ಈಗ ಹೇಳೋಗೇನು ಈಗ
ಇದು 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 ಹಿಂದಿಂದ, ಇದು ಇದು ಹಿಂದಿಂದ,
ಅದು ನಮ್ದಿಲ್ರಿ, ಇದು ನಮ್ದದ.
ಇದು ಇದು ನಿಮ್ದೇ ಅದ.
ಇದು ಬಿ ಮುನ್ಸಿಪಾಲ್ಟಿ ಅಂತ ಹೇಳೋದನ್ನ ಈಗ ಅವ್ರು ಇಬ್ಬರು ಹುಡುಗರು.
ಇದು ಮುನ್ಸಿಪಾಲ್ಟಿ ಅಂತ ಹೇಳಗೇನ,
ಅವಿನಾಶ್ ಎಲ್ಲಿದ್ದಿ?
ನಮ್ದಿಲ್ಲ ಅದು.
ಅಡೇ ಈಗ
ಮುನ್ಸಿಪಾಲ್ಟಿ ಅಂತ ಹೇಳಗೇನ ವಿಡಿಯೋ ರೆಕಾರ್ಡ್ ಅದ ನಮ್ಮಲ್ಲಿ.
ಬಾ ಇಲ್ಲ ಒಳಗೆ.
ಇಂಜನ್ ನಮ್ದಲ್ರಿ, ಇಂಜನ್ ನಮ್ದಲ್ಲ ಇದು. ಇಂಜಿನ್ ಯಾರ್ದಾನೋ, ಬಟ್
ನಾ
ಇಲ್ಲ ಇಲ್ಲ, ಇದು ಗಾಡಿ
ಇದರ ಮುನ್ಸಿಪಾಲ್ಟಿ
ಸಿಕ್ಬಿದ್ದು ನೀವು, ಇದು
ಯಾರ್ದ ಇದು?
ಇದ್ದ.
ಪ್ರಾಪರ್ಟಿ, ಇದು ಓನರ್ ಸಿಕ್ಬಿದ್ದು ಅಣ್ಣ ಇದ್ರದ್ದು.
ಯಾರ್ದ ಇದು?
ಇದು ಇಂಜನ್ ನಮ್ದಿಲ್ಲ ಸರ್ ಇದು.
ನಮ್ದಿಲ್ಲ ಇದು.
ಹಾಂ,
ಹಾ ಹಂಗಂದ್ರಿ ಸರ್, ನಿಮ್ ಗೋರ್ಮೆಂಟ್ ಗಾಡಿ ಪ್ರೈವೇಟ್ ಕಿರಾಯಿ ಕೊಡ್ಲತ್ತೀರಿ, ಮತ್ತೆ ಕಿರಾಯಿ
ಕೆರೆ ಇಲ್ಲ ಇದು. ಯಾ
ಮತ್ತೆ ಕರೆ ಕೊಟ್ಟಂಗೆ
ಕೊಟ್ಟಂಗ್ಯದ
ಇಲ್ಲ, ಅದು ಆಕ್ಚುಲಿ ಕ್ಯಾಮ್ರಾದ ನೋಡ್ಬೇಕಾಯ್ತು. ಯಾವ ಯಾವ ಹಸ್ಕೊಂಡ್ ತೊಗೊಂಬಂದ ಗೊತ್ತಾಗಿಲ್ಲ ನನಗೆ.
ಸರ್. ಕ್ಯಾಮ್ರಾದಾಗ ಹಚ್ಚಿರಿ ಸರ್.
ಇದು ಯಾರ್ದ ಲೇಔಟ್? ಯಾರ್ದ ಇದು?
ನಮಗೇನು ಕೊನ?
ಲೇಔಟ್ ಯಾರ್ದೋ ನಮಗೆ ಗೊತ್ತಿಲ್ಲ.
ಸರ್. ಅಣ್ಣ ಅಣ್ಣಪ್ಪ.
ಮಾತಾಡ್ಕೊರಿ ಏನದ ಅಂತ.